ಶರಣರ ವಚನಗಳಲ್ಲಿ ವೈಜ್ಞಾನಿಕ ಚಿಂತನೆ. ಶರಣರು ಅಂದರೆ ಅರಿವು ಮತ್ತು ಆಚಾರ ಒಂದಾದವರು. ಅವರೇ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದಲ್ಲಿದ್ದಂಥ ಬಸವಾದಿ ಶಿವಶರಣರು. ಅವರ ಮುಕ್ತ ಅಭಿವ್ಯಕ್ತಿಯ ನುಡಿಮುತ್ತುಗಳೇ ವಚನಗಳು. ವಚನಗಳನ್ನು ಮೊದಲಿಗೆ ವಚನಶಾಸ್ತ್ರ, ನಂತರ ವಚನ ಧರ್ಮ, ಮುಂದೆ ವಚನ ಸಾಹಿತ್ಯ ಅಂತ ಗುರುತಿಸಲಾಗಿದೆ. ಮೂವತ್ತ್ಮೂರು ಮಹಿಳೆಯರ, ಇನ್ನೂರಕ್ಕಿಂತ ಹೆಚ್ಚು ಪುರುಷರ ಸುಮಾರು ಇಪ್ಪತ್ತೆರಡು ಸಾವಿರ ವಚನಗಳು ದೊರೆತಿವೆ. ವಚನ ಸಾಹಿತ್ಯ ಗದ್ಯವೂ ಹೌದು, ಪದ್ಯವೂ ಹೌದು. ವಚನಗಳನ್ನು ಅನುಭವ ಮತ್ತು ಅನುಭಾವ ಸಾಹಿತ್ಯ ಅಂತ ಪರಿಗಣಿಸ್ಬೋದು. ಅನುಭವ ಅಂದರೆ ಮಾನವನ ಪಂಚೇಂದ್ರಿಯಗಳ ಅನುಭವಕ್ಕೆ ಬಂದದ್ದು. ಈ ಅನುಭವ ವ್ಯಕ್ತಿನಿಷ್ಠವಾಗಿರುವಂತೆ ಸಾರ್ವತ್ರಿಕವಾದುದು ಹೌದು. ಅನುಭವ ಸಾಹಿತ್ಯ ವಾಸ್ತವಿಕತೆ ಮತ್ತು ಸತ್ಯವನ್ನು ಆಧರಿಸಿದ್ದು. ಅನುಭಾವ ಸಾಹಿತ್ಯ ಆತ್ಮಕ್ಕೆ ಸಂಬಂಧಿಸಿದ್ದು ಹಾಗೂ ವ್ಯಕ್ತಿ ವಿಶೇಷವಾದದ್ದು. ಅನುಭಾವದಲ್ಲಿ ಅನುಭವ ಮತ್ತು ಅನುಭಾವಗಳ ಸಮ್ಮಿಲನ ಇದೆ. ಇಲ್ಲಿ ಲೋಕಾನುಭವದ ಜೊತೆಗೆ ಆತ್ಮಾನುಭವವೂ ಅಡಕವಾಗಿದ್ದು ವಿಶೇಷ. ಇಪ್ಪತ್ತೊಂದನೇ ಶತಮಾನ ವೈಚಾರಿಕ ವೈಜ್ಞಾನಿಕ ಚಿಂತನೆಗೆ ಹೆಸರಾದದ್ದು. ಇವತ್ತು ವಿಜ್ಞಾನದ ಜೊತೆಗೆ ತಂತ್ರಜ್ಞಾನವೂ ಸೇರಿದೆ. ಸತ್ಯಾನ್ವೇಷಣೆಗೆ ಎರಡು ಪ್ರಮುಖ ಮಾರ್ಗಗಳಿದಾವೆ. ಒಂದು ಅಧ್ಯಾತ್ಮ, ಮತ್ತೊಂದು ವಿಜ್ಞಾನ. ವಿಜ್ಞಾನ ಪ್ರಯೋಗ, ಪರಿಶೀಲನೆ, ಶೋಧನೆಯ ಮೂಲಕ ಸತ್ಯದ ಹುಡುಕ ಹುಡುಕಾಟವನ್ನು ಮಾಡುತ್ತೆ. ಅದು ಪ್ರಾಕೃತಿಕ ಸತ್ಯಶೋಧನೆಯಲ್ಲಿ ವಿಶೇಷ ಒಲವನ್ನು ತೋರುತ್ತೆ. ಶರಣರು ವಾಸ್ತವವಾದಿಗಳಾಗಿರುವಂತೆ ವಿಜ್ಞಾನಿಗಳು ಹೌದು. ಹಾಗಾಗಿ ಅವರು ವೇದ, ಶಾಸ್ತ್ರ, ಪುರಾಣ, ಆಗಮಗಳಿಂದ ದೂರ ಇದ್ದವರು. ಶರಣರ ಇಂದ್ರಿಯ, ಮನಸ್ಸು, ಬುದ್ಧಿಯ ಚಿಂತನ ಮಂಥನದ ನಿಕಷಕ್ಕೆ ಒಳಪಟ್ಟು ಹೊರಬಂದಂಥ ಅಮೃತ ನುಡಿಗಳೇ ವಚನಗಳು. ವಚನಕಾರರಲ್ಲಿ ಬಹುಮುಖ್ಯವಾಗಿ ಪರಿಗಣಿಸುವಂಥ ಬಸವಣ್ಣವರು ವೇದ ಶಾಸ್ತ್ರಗಳನ್ನು ಕುರಿತು ಹೇಳಿರೋ ವಚನ ಚಿಂತನಾರ್ಹವಾಗಿದೆ.
ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ, ತರ್ಕದ ಬೆನ್ನ ಬಾರನೆತ್ತುವೆ, ಆಗಮದ ಮೂಗ ಕೊಯ್ಯುವೆ ನೋಡಯ್ಯ, ಮಹಾದಾನಿ ಕೂಡಲ ಸಂಗಮ ದೇವ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ. ವಿಜ್ಞಾನ ಎಲ್ಲಿ, ಏನು, ಹೇಗೆ, ಏಕೆ, ಯಾವಾಗ ಇಂಥ ಪ್ರಶ್ನೆಗಳ ಮೂಲಕವೇ ಸತ್ಯಶೋಧನೆಗೆ ಮುಂದಾಗುತ್ತೆ. ಈಗ ದೊರೆತಿರುವಂಥ ಇಪ್ಪತ್ತೆರಡು ಸಾವಿರ ವಚನಗಳಲ್ಲಿ ಪ್ರಶ್ನಾರ್ಥಕ ಚಿಹ್ನೆಗಳು ಸಾಕಷ್ಟಿದಾವೆ. ಬಹುತೇಕ ವಚನಗಳು ವೈಜ್ಞಾನಿಕ ಚಿಂತನೆಯನ್ನು ಒಳಗೊಂಡಿದ್ದಾವೆ. ಪ್ರಶ್ನಿಸುವ ಮೂಲಕ ಸತ್ಯವನ್ನು ಶೋಧಿಸುವ ವಿಜ್ಞಾನದ ಪ್ರಯೋಗವೇ ವಚನಗಳಲ್ಲೂ ಕೂಡ ಕಂಡುಬರುತ್ತೆ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಖಗೋಳಶಾಸ್ತ್ರ, ಮನಃಶಾಸ್ತ್ರ, ಸಮಾಜಶಾಸ್ತ್ರ ಹೀಗೆ ಹಲವು ಶಾಖೆಗಳನ್ನು ವಿಜ್ಞಾನ ಹೊಂದಿದೆ. ವೈಜ್ಞಾನಿಕ ಮನೋಭಾವ ವಚನ ಸಾಹಿತ್ಯದಲ್ಲೂ ಸಾಕಷ್ಟು ಇದೆ. ಹಾಗಾಗಿ ವಚನ ಸಾಹಿತ್ಯವನ್ನು ವೈಜ್ಞಾನಿಕ ಸಾಹಿತ್ಯ ಅಂತ ಕರೆದರೆ ತಪ್ಪೇನಿಲ್ಲ. ಪ್ರಸ್ತುತ ದಿನಮಾನಗಳಲ್ಲಿ ವ್ಯಕ್ತಿಯ ಅಂತರಂಗ ಮತ್ತು ಬಹಿರಂಗ ಬೇರೆ ಬೇರೆ ಆಗಿರುವಂಥ ಕಾರಣದಿಂದಲೇ ವ್ಯಕ್ತಿ ಮತ್ತು ಸಮಾಜ ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸ್ತಾ ಇದೆ. ಅಂತರಂಗ ಮತ್ತು ಬಹಿರಂಗವನ್ನು ಒಂದಾಗಿಸುವಂಥದ್ದೇ ವಚನ ಸಾಹಿತ್ಯದ ಮೂಲ ಉದ್ದೇಶ. ಮನಸ್ಸನ್ನು ನಿಕಷಕ್ಕೆ ಒಡ್ಡುವ ಮೂಲಕ ವ್ಯಕ್ತಿಯನ್ನು ಸಂಕಷ್ಟಗಳಿಂದ ಪಾರು ಮಾಡುವಂಥ ತತ್ವ ಸಿದ್ಧಾಂತಗಳು ವಚನ ಸಾಹಿತ್ಯದಲ್ಲಿ ಬೇಕಾದಷ್ಟಿದಾವೆ. ಇದಕ್ಕೆ ಉದಾಹರಣೆಯಾಗಿ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅಂತ ಬಸವಣ್ಣವ್ರ ವಚನವನ್ನು ನೋಡಬಹುದು. ಇದರಲ್ಲಿ ಅಂತರಂಗ ಬಹಿರಂಗ ಶುದ್ಧಿಗೆ ಏಳು ಸೂತ್ರಗಳನ್ನು ಹೇಳಿದ್ದಾರೆ. ಈ ಸೂತ್ರಗಳಂತೆ ಬಾಳಿದರೆ ಅಂತರಂಗ ಬಹಿರಂಗ ಎರಡೂ ಶುದ್ಧವಾಗ್ತವೆ. ಈ ಶುದ್ಧಿಯೇ ದೇವರನ್ನು ಒಲಿಸುವಂಥ ಸಾಧನ. ಇಲ್ಲಿ ನೈತಿಕ ಸಾಮಾಜಿಕ ವಿಜ್ಞಾನವಿದೆ. ವಚನಕಾರರು ಪ್ರಕೃತಿಯಲ್ಲೇ ಪರಮಾತ್ಮನನ್ನು ಕಾಣುವಂಥವ್ರು. ಇದಕ್ಕೆ ಮಹಾದೇವಿಯಕ್ಕನವರ ಒಂದು ವಚನ ಸಾಕ್ಷಿಯಾಗಿದೆ. ವನವೆಲ್ಲ ನೀನೇ, ವನದೊಳಗಣ ದೇವ ತರುವೆಲ್ಲ ನೀನೇ, ತರುವಿನೊಳಗಾಡುವ ಖಗಮೃಗವೆಲ್ಲ ನೀನೇ, ಚನ್ನ ಮಲ್ಲಿಕಾರ್ಜುನ ಸರ್ವಭರಿತನಾಗಿ ಎನಗೇಕೆ ಮುಖದೋರೆ.
ಪ್ರಕೃತಿಯ ಗಿಡ ಮರ ಖಗ ಮೃಗಗಳಲ್ಲೆಲ್ಲ ಇರುವಂಥ ದೇವರು ನನಗೆ ಯಾಕೆ ಮುಖ ತೋರ್ತಾ ಇಲ್ಲ ಅಂತ ಪ್ರಶ್ನಿಸುವ ಪರಿ ಮಹಾದೇವಿ ಅಕ್ಕನ ವೈಜ್ಞಾನಿಕ ಮನೋಭಾವವನ್ನು ತೋರುತ್ತೆ. ಪ್ರಕೃತಿ ಪೂಜೆಯ ವಿಧಾನವನ್ನು ಅಲ್ಲಮ ಪ್ರಭುದೇವರು ತುಂಬ ಪರಿಣಾಮಕಾರಿಯಾಗಿ ಕಟ್ಟಿಕೊಟ್ಟಿದ್ದಾರೆ. ಗಗನವೇ ಗುಂಡಿಗೆ, ಆಕಾಶವೇ ಅಗ್ಗವಣಿ, ಚಂದ್ರ ಸೂರ್ಯರಿಬ್ಬರು ಪುಷ್ಪ, ಬ್ರಹ್ಮ ಧೂಪ, ವಿಷ್ಣು ದೀಪ, ರುದ್ರ ನೋಗರ ಸಯಧಾನ ನೋಡ, ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ. ಸಮಾನ ಗುಣಧರ್ಮಗಳುಳ್ಳ ಗೆಳೆಯರು ಪರಸ್ಪರ ಭೇಟಿಯಾದಾಗ ಆಗುವಂಥ ಅನುಭವವನ್ನು ಬಸವಣ್ಣವರು ವೈಜ್ಞಾನಿಕವಾಗಿಯೇ ನಿರೂಪಿಸಿದ್ದಾರೆ. ಸೂರ್ಯನ ಉದಯ ತಾವರೆಗೆ ಜೀವಾಳ, ಚಂದ್ರಮನುದಯ ನೈದಿಲೆಗೆ ಜೀವಾಳ, ಕೂಪರ ಠಾವಿನಲ್ಲಿ ಕೂಟ ಜೀವಾಳವಯ್ಯ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ, ಕೂಡಲ ಸಂಗನ ಶರಣರ ಬರವೆನಗೆ ಪ್ರಾಣ ಜೀವಾಳವಯ್ಯ. ಸೂರ್ಯ ಉದಯಿಸ್ತಾನೆ ಅಂದರೆ ತಾವರೆಗೆ ಜೀವ ಬಂದಂತಾಗಿ ಅರಳುತ್ತೆ. ಅದೇ ರೀತಿ ಚಂದ್ರೋದಯ ಆದಾಗ ನೈದಿಲೆ ಜೀವ ತಳೆದು ಅರಳುತ್ತೆ. ಈ ಎರಡು ಉದಾಹರಣೆಗಳ ಮೂಲಕ ಪ್ರೇಮಿಗಳ ಬಳಿ ಬರ್ತಾರೆ ಬಸವಣ್ಣವರು. ಪರಸ್ಪರ ಪ್ರೀತಿಸಿದಂಥವರು ಒಂದೆಡೆ ಸೇರಿದರೆ ಅವರಿಗೆ ಜೀವ ಬಂದಂತೆ ಆಗುತ್ತೆ. ಅವರ ಕಣ್ಣೋಟವೇ ಜೀವದ್ರವ್ಯವನ್ನು ಸೂಸತ್ತೆ. ಇಲ್ಲಿ ಮುಖ್ಯವಾಗಿ ಅವ್ರು ಹೇಳುವಂಥದ್ದು ಶರಣರ ಬರವೇ ನನಗೆ ಪ್ರಾಣ ಜೀವಾಳ ಅಂತ. ಶರಣದ ಶರಣರ ಸಂಘದ ಮಹತ್ವವನ್ನು ಇಲ್ಲಿ ಮನಗಾಣಿಸಿದ್ದಾರೆ. ಈ ವಚನದಲ್ಲಿ ಖಗೋಳ ವಿಜ್ಞಾನ, ಸಮಾಜ ವಿಜ್ಞಾನ, ಪರಿಸರ ವಿಜ್ಞಾನ ಕೂಡ ಇದೆ. ಸಮಾಜ ಹಲವು ವ್ಯಕ್ತಿಗಳ ಸಮೂಹ. ಅಲ್ಲಿ ವೈವಿಧ್ಯತೆಯಲ್ಲೂ ಏಕತೆ ಇರೋದನ್ನು ನೋಡಬಹುದು. ಅದೇ ಜೀವಂತಿಕೆಯ ಲಕ್ಷಣ. ಸಮಾಜವನ್ನು ಜಾತಿಯ ವ್ಯವಸ್ಥೆಯಿಂದ ವಿಂಗಡಿಸುವಂಥ ಪ್ರಯತ್ನ ಸಮಾಜ ವಿಜ್ಞಾನಿಗಳಿಂದ ನಡೆಯುತ್ತಿದೆ. ಅದಕ್ಕೆ ಬದಲಾಗಿ ಸಮಾಜವನ್ನು ಮಾನವ ಕೇಂದ್ರಿತವಾಗಿ ಸಂಘಟಿಸಬೇಕು ಅನ್ನುವಂಥದ್ದು ವಚನಕಾರರ ಸದಾಶಯ. ಬಸವಣ್ಣವರ ಎರಡು ವಚನಗಳನ್ನು ನೋಡ್ಬೋದು.
ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾನರಿದವಂಗೆ, ಫಲವೊಂದೇ ಷಡುದರ್ಶನ ಮುಕ್ತಿಗೆ, ನಿಲವೊಂದೇ ಕೂಡಲ ಸಂಗಮ ದೇವ ನಿಮ್ಮ ನರಿದವಂಗೆ. ಮತ್ತೊಂದು ವಚನ, ಶೆಟ್ಟಿ ಎಂದೆನೆ ಸಿರಿಯಾಳನ, ಮಡಿವಾಳನೆಂಬೆನೆ ಮಾಚಯ್ಯನ, ಡೋಹರನೆಂಬೆನೆ ಕಕ್ಕಯ್ಯನ, ಮಾದಾರನೆಂಬೆನೆ ಚೆನ್ನಯ್ಯನ, ಆನು ಹಾರುವನೆಂದಡೆ ಕೂಡಲ ಸಂಗಯ್ಯ ನಗುವನಯ್ಯ. ಈ ವಚನಗಳು ಜಾತ್ಯತೀತ ಮನೋಭಾವನೆಗೆ ಹಿಡಿದಂಥ ಕನ್ನಡಿ. ಜಾತಿಯ ನೆಲೆಯಲ್ಲಿ ವ್ಯಕ್ತಿಯನ್ನು ನೋಡದೆ ಮಾನವೀಯ ನೆಲೆಯಲ್ಲಿ ನೋಡುವಂತೆ ಮಾನವ ಪ್ರಜ್ಞೆಯನ್ನು ಇಲ್ಲಿ ಎಚ್ಚರಿಸಿದ್ದಾರೆ. ಇವನಾರವ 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 ಎನ್ನದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಪ್ರತಿಯೊಬ್ಬರನ್ನು ತನ್ನಂತೆ ಪರಿಭಾವಿಸುವಂಥ ಸಂದೇಶ ವಚನಗಳಲ್ಲಿದೆ. ವಚನಗಳು ಸಕಲ ಜೀವಾತ್ಮರ ಒಳಿತನ್ನೇ ಬಯಸುವಂಥವು. ವಚನಗಳಲ್ಲಿ ಅರ್ಥಶಾಸ್ತ್ರವೂ ಇದೆ. ಉದಾಹರಣೆಗೆ ಕಾಯಕವೇ ಕೈಲಾಸ ಅನ್ನೋ ತತ್ವದಲ್ಲಿ ಇದನ್ನು ನಾವು ನೋಡ್ಬೋದು. ಹಾಗಾಗಿನೇ ಕೃಷಿ ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ ಅಂತ ಹೇಳಿ ಒಂದು ವಚನದಲ್ಲಿ ಸ್ಪಷ್ಟಪಡಿಸ್ತಾರೆ. ಕಾಯಕದ ಜೊತೆಗೆ ದಾಸೋಹ ತತ್ವವೂ ಮಿಳಿತವಾಗಿದೆ. ಮನುಷ್ಯ ದುಡಿಬೇಕು, ದುಡಿದದ್ದನ್ನು ಸಂಗ್ರಹಿಸಿಡದೆ ಅಥವಾ ತಾನೊಬ್ಬನೇ ಬಳಸದೆ ಸಮಾಜದ ಸತ್ಕಾರ್ಯಗಳಿಗೂ ಮೀಸಲಿಡಬೇಕು ಅನ್ನೋದನ್ನು ದಾಸೋಹ ತತ್ವ ಒತ್ತಿ ಹೇಳುತ್ತೆ. ಹೊನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದ ನರಿಯೇ ಕೂಡಲ ಸಂಗಮ ದೇವ. ಕಾಯಕದಿಂದ ಬಂದದ್ದನ್ನು ಹೇಗೆ ವಿನಿಯೋಗ ಮಾಡಬೇಕು ಅನ್ನುವಂಥ ಅಸಂಗ್ರಹ ತತ್ವ ಈ ವಚನದಲ್ಲಿ ಇದೆ. ಇದಕ್ಕೆ ಪೂರಕವಾಗಿ ಮತ್ತೊಂದು ವಚನವನ್ನು ಕೂಡ ನೋಡ್ಬೋದು. ಹಡೆದೊಡವೆ ವಸ್ತುವನ್ನು ಮೃಡಭಕ್ತರಿಗಲ್ಲದೆ ಕಡಬಡ್ಡಿಯ ಕೊಡಲಾಗದು. ಬಂದಡೊಂದು ಲೇಸು, ಬಾರದಿದ್ದರೆ ಎರಡು ಲೇಸು. ಅಲ್ಲಿದ್ದಡೆಯೂ ಲಿಂಗಕ್ಕೆ ಬೋನ, ಇಲ್ಲಿದ್ದಡೆಯೂ ಲಿಂಗಕ್ಕೆ ಬೋನ. ಲಿಂಗದೊಡವೆ ಲಿಂಗಕ್ಕೆ ಸಾರಿತ್ತಾಗಿ ಬಂದಿತ್ತೆಂಬ ಪರಿಣಾಮವಿಲ್ಲ.
ಬಾರದೆಂಬ ದುಃಖವಿಲ್ಲ. ಇದು ಕಾರಣ ಕೂಡಲ ಸಂಗಮದೇವ ನಿಮ್ಮ ಶರಣರಿಗಲ್ಲದೆ ಕಡಬಡ್ಡಿಯ ಕೊಡಲಾಗದು. ತಮ್ಮಲ್ಲಿರುವಂಥ ಸಂಪತ್ತನ್ನು ಹೆಚ್ಚಿಸಿಕೊಳ್ಳುವ ದುರಾಸೆಯಿಂದ ಅದನ್ನು ಕಡ ಅಥವಾ ಬಡ್ಡಿ ಕೊಡದೆ ಸದ್ಭಕ್ತರಿಗೆ ದಾಸೋಹ ರೂಪದಲ್ಲಿ ನೀಡಬೇಕು ಅನ್ನುವಂಥ ಸಂದೇಶ ಈ ವಚನದಲ್ಲಿದೆ. ಶರಣರ ಕಾಯಕ ಮತ್ತು ದಾಸೋಹ ಪ್ರಜ್ಞೆ ಬಹುದೊಡ್ಡ ವಿಜ್ಞಾನ. ಇದು ಎಲ್ಲ ಕಾಲದ ಜನರಿಗೆ ಕೊಟ್ಟಿರುವಂಥ ಮಹತ್ವದ ಸಂದೇಶ. ಕಾಯಕ ಮತ್ತು ದಾಸೋಹ ತತ್ವದಲ್ಲಿ ಸಮಾನ ದುಡಿಮೆ, ಸಮಾನ ವಿತರಣೆ ಅಡಕವಾಗಿದೆ. ದುಡಿದದ್ದನ್ನು ಹೇಗೆ ವಿತರಿಸಬೇಕು ಅನ್ನೋದಕ್ಕೆ ಬಸವಣ್ಣವರು ಕಾಗೆ ಕೋಳಿಯ ನಿದರ್ಶನವನ್ನು ನೀಡ್ತಾರೆ. ಕಾಗೆ ಒಂದಗುಳ ಕಂಡಡೆ ಕರೆಯದೆ ತನ್ನ ಬಳಗವನು, ಕೋಳಿ ಒಂದು ಕುಟುಕ ಕಂಡಡೆ ಕೂಗಿ ಕರೆಯದೆ ತನ್ನ ಕುಲವನೆಲ್ಲವ. ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದಡೆ ಕಾಗೆ ಕೋಳಿಯಿಂದ ಕರಕಷ್ಟ ಕೂಡಲ ಸಂಗಮ ದೇವ. ಮಹಾದೇವಿಯಕ್ಕ ವ್ಯಕ್ತಿಗತ ಶುದ್ಧಿಯ ಪರಿಯನ್ನು ಪರಿಣಾಮಕಾರಿಯಾಗಿ ಕಟ್ಟಿಕೊಟ್ಟಿದ್ದಾಳೆ. ಇದಕ್ಕೆ ಮುಂದಿನ ವಚನವನ್ನು ನೋಡಬಹುದು. ಇಲ್ಲಿ ಶ್ರೀಗಂಧ, ಚಿನ್ನ, ಕಬ್ಬುಗಳ ವೈಜ್ಞಾನಿಕ ನಿದರ್ಶನದ ಮೂಲಕ ಮನುಷ್ಯ ಹೇಗೆ ತನ್ನ ಅವಗುಣಗಳನ್ನು ಕಳ್ಕೊಂಡು ಸದ್ಗುಣಿ ಆಗಬೇಕು ಅಂತ ತಿಳಿಸಿದಾಳೆ. ಚಂದನವ ಕಡಿದು ಕೊರೆದು ತೇದಡೆ ನೊಂದೆನೆಂದು ಕಂಪ ಬಿಟ್ಟಿತ್ತೆ, ತಂದು ಸುವರ್ಣವ ಕಡಿದು ಒರೆದಡೆ ಬೆಂದು ಕಳಂಕ ಹಿಡಿಯುತ್ತೆ, ಸಂದು ಸಂದು ಕಡಿದ ಕಬ್ಬನು ತಂದು ಗಾಣದಲ್ಲಿಕ್ಕಿ ಅರೆದಡೆ ಬೆಂದು ಪಾಕಗುಡದೆ ಸಕ್ಕರೆಯಾಗಿ ನೊಂದೆನೆಂದು ಸಿಹಿಯ ಬಿಟ್ಟಿತ್ತೆ, ನಾ ಹಿಂದೆ ಮಾಡಿದ ಹೀನಂಗಳೆಲ್ಲವ ತಂದು ಮುಂದಿಳುಹಲು ನಿಮಗೆ ಹಾನಿ. ಎನ್ನ ದೇವ ಚನ್ನಮಲ್ಲಿಕಾರ್ಜುನಯ್ಯ, ನೀ ಕೊಂದಡೆಯೂ ಶರಣೆಂಬುದ ಮಾಣೆ. ಶರಣರ ವಚನಗಳಲ್ಲಿ ಸಸ್ಯವಿಜ್ಞಾನ, ಮಾನವೀಯ ವಿಜ್ಞಾನ, ನೈತಿಕ ವಿಜ್ಞಾನ, ಸಮಾಜ ವಿಜ್ಞಾನ, ಅರ್ಥಶಾಸ್ತ್ರ, ಮನೋವಿಜ್ಞಾನ, ಪ್ರಾಕೃತಿಕ ವಿಜ್ಞಾನ ಹೀಗೆ ಏನೆಲ್ಲವೂ ಮೇಳೈಸಿದವು. ಶರಣರು ವಿಜ್ಞಾನದ ಜ್ಞಾನದ ಜೊತೆಗೆ ಇನ್ನೂ ಮಹತ್ವದ ಜ್ಞಾನವನ್ನು ಹೇಳಿದ್ದಾರೆ. ಇದಕ್ಕೆ ಅರಿವಿನ ಮಾರಿ ತಂದೆಯ ಒಂದು ವಚನವನ್ನು ನೋಡ್ಬೋದು. ಕಾಯವಿದ್ದು ಕಾವುದು ವಿಜ್ಞಾನ, ಜೀವವಿದ್ದು ಕಾಬುದು ಸುಜ್ಞಾನ, ಎರಡಳಿದು ತೋರಿಕೆಯಲ್ಲಿ ಕಾಬುದು ಪರಂಜ್ಯೋತಿ ಜ್ಞಾನ. ಇಂತಿ ಮೂರು ಮುಖವ ಏಕವ ಮಾಡಿ ಬೇರೊಂದು ಕಾಬುದು ಪರಮಪ್ರಕಾಶ ಜ್ಞಾನ. ಇಂತಿ ಅಂತರ ಪಟಂತರದಲ್ಲಿ ನಿಂದು ನೋಡುವ ಸಂದೇಹವ ಹರಿದ ಸಂದಿನಲ್ಲಿ ಕುಂದದ ಬೆಳಗು ತೋರುತ್ತದೆ ಸದಾಶಿವ ಮೂರ್ತಿ ಲಿಂಗದಲ್ಲಿ. ವಚನಗಳು ಬೆಲೆ ಕಟ್ಟಲಾಗದ ಮುತ್ತುರತ್ನಗಳಿದ್ದ ಹಾಗೆ ಅವು ಎಲ್ಲ ಕಾಲಕ್ಕೂ ಸಲ್ಲುವಂತಹವು. ಅವುಗಳಲ್ಲಿ ಏನಿಲ್ಲ ಅಂದರೆ ಎಲ್ಲವೂ ಇದೆ ಅಂತಲೇ ಹೇಳ್ಬೋದು. ಶರಣರ ವಚನಗಳಲ್ಲಿ ಎಲ್ಲ ರೀತಿಯ ವಿಜ್ಞಾನವೂ ಇರುವಂಥದ್ದು ಅವುಗಳ ಸಿಂಹಾವಲೋಕನದಿಂದ ತಿಳಿದು ಬರುತ್ತೆ. ಈ ನೆಲೆಯಲ್ಲಿ ಸಕಲೇಶ ಮಾದರಸರ ವಚನದ ಮೂಲಕ ಹೇಗೆ ವಚನಗಳಲ್ಲಿ ವಿಜ್ಞಾನ ವ್ಯಕ್ತವಾಗಿದೆ ಅನ್ನೋದನ್ನು ಕೂಡ ನಾವು ನೋಡ್ಬೋದು. ಜ್ಯೋತಿ ಸೋಂಕಿದ ಬತ್ತಿಯೆಲ್ಲ ಜ್ಯೋತಿಯಪ್ಪವಯ್ಯ, ಸಾಗರವ ಮುಟ್ಟಿದ ನದಿಗಳೆಲ್ಲ ಸಾಗರ ಒಪ್ಪವಯ್ಯ, ಪ್ರಸಾದವ ಮುಟ್ಟಿದ ಪದಾರ್ಥಗಳೆಲ್ಲ ಪ್ರಸಾದ ಒಪ್ಪವಯ್ಯ, ಲಿಂಗವ ಮುಟ್ಟಿದ ಲಿಂಗವೆಲ್ಲ ಲಿಂಗಾಂಗ ಒಪ್ಪವಯ್ಯ, ಸಕಲೇಶ್ವರ ದೇವಯ್ಯ ನಿಮ್ಮ ಮುಟ್ಟಿದವರೆಲ್ಲ ನಿಮ್ಮಂತೆ ಅಪ್ಪರಯ್ಯ.